ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ತೆರವಾಗಿದ್ದ ಸ್ಥಾನಕ್ಕೆ ಉಪಚುನಾವಣೆ. ಚಿಂತಾಮಣಿ ತಾಲ್ಲೂಕಿನ ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ತೆರವಾಗಿದ್ದ ಹಿರೇಕಟ್ಟಿಗೇನಹಳ್ಳಿ ಕ್ಷೇತ್ರಕ್ಕೆ ಶನಿವಾರ ನಡೆದ ಉಪಚುನಾವಣೆಯು ಶಾಂತಿಯುತವಾಗಿ ನಡೆದು ಶೇ ಎಂಬತ್ತೆರಡು ಪಾಯಿಂಟ್ ಅರವತ್ತೊಂಬತ್ತರಷ್ಟು ಮತದಾನವಾಗಿದೆ. ಹಿರೇಕಟ್ಟಿಗೇನಹಳ್ಳಿ ಕ್ಷೇತ್ರದಿಂದ ಆಯ್ಕೆಯಾಗಿದ್ದ ಸದಸ್ಯೆ ಮೃತಪಟ್ಟಿದ್ದರಿಂದ ಸ್ಥಾನ ತೆರವಾಗಿತ್ತು. ಈ ಕ್ಷೇತ್ರವನ್ನು ಹಿಂದುಳಿದ ವರ್ಗ ಬಿಗೆ ಮೀಸಲಾಗಿತ್ತು. ಕಾಂಗ್ರೆಸ್ ಬೆಂಬಲಿತ ಎಂ ಮಂಜುನಾಥ್ ಹಾಗೂ ಜೆಡಿಎಸ್ ಬೆಂಬಲಿತ ಕೆವಿ ಮಂಜುನಾಥ್ ಚುನಾವಣಾ ಕಣದಲ್ಲಿದ್ದರು. ಕಾಂಗ್ರೆಸ್ ಮತ್ತು ಜೆಡಿಎಸ್ ಬೆಂಬಲಿಗ ಅಭ್ಯರ್ಥಿಗಳ ನಡುವೆ ನೇರ ಹಣಾಹಣಿ ನಡೆಯಿತು. ಕ್ಷೇತ್ರದಲ್ಲಿ ಮುನ್ನೂರ ಇಪ್ಪತ್ತು ಪುರುಷರು ಹಾಗೂ ಮುನ್ನೂರ ಇಪ್ಪತ್ತೆರಡು ಮಹಿಳೆಯರು ಸೇರಿ ಒಟ್ಟು ಆರು ಹಂಡ್ರೆಡ್ ನಲವತ್ತೆರಡು ಮತದಾರರಿದ್ದರು. ಅದರಲ್ಲಿ ಇನ್ನೂರ ಅರವತ್ತೈದು ಪುರುಷರು, ಇನ್ನೂರ ಐವತ್ತಾರು ಮಹಿಳೆಯರು ತಮ್ಮ ಮತ ಚಲಾಯಿಸಿದ್ದಾರೆ. ಶಾಂತಿಯುತವಾಗಿ ಯಾವುದೇ ಗೊಂದಲಗಳಿಲ್ಲದೆ ಚುನಾವಣೆ ನಡೆಯಿತು. ತಾಲ್ಲೂಕಿನಲ್ಲಿ ನಾಲ್ಕು ಗ್ರಾಮ ಪಂಚಾಯಿತಿಗಳ ನಾಲ್ಕು ಕ್ಷೇತ್ರಗಳು ಖಾಲಿಯಾಗಿದ್ದವು. ಅದರಲ್ಲಿ ಹಿರೇಕಟ್ಟಿಗೇನಹಳ್ಳಿಯಲ್ಲಿ ಮಾತ್ರ ಚುನಾವಣೆ ನಡೆದಿದ್ದು, ಉಳಿದ ಬಟ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಚನ್ನರಾಯನಹಳ್ಳಿ ಕ್ಷೇತ್ರ, ಕೋಟಗಲ್ ಗ್ರಾಮ ಪಂಚಾಯಿತಿಯ ಸುಜ್ಜನಹಳ್ಳಿ ಕ್ಷೇತ್ರ, ಪೆರಮಾಚನಹಳ್ಳಿ ಗ್ರಾಮ ಪಂಚಾಯಿತಿಯ ಕೆಂದನಹಳ್ಳಿ ಕ್ಷೇತ್ರಗಳಿಂದ ಅವಿರೋಧ ಆಯ್ಕೆ ನಡೆದಿದೆ.
ಆ ಕಡೆ ಬರ, ಆ ಕಡೆ ಅದೇ ಆ ಪಕ್ಕ ನಡಿ ಆ ಕಡೆ.
ఎంత అయింది వయసా?
ವಯಸ್ಸಾ?
వయసా?
ಎಷ್ಟಿದೆ ನಿಮ್ಮ ವಯಸ್ಸು?
ಎಂಬತ್ತು, ತೊಂಬತ್ತು.
ಒಂಬತ್ತು ವರ್ಷ.
ಹ್ಞೂ, ತೊಂಬತ್ತು ವರ್ಷ. ತೊಂಬತ್ತು. ಇವರು ಪಟ್ಕೋದಳ್ಳಿ.